ಬಹಿಷ್ಕಾರ ಮಾಡುತ್ತವ ಪ್ರತಿಪಕ್ಷಗಳು, ಇಂತಹದೊಂದು ಸಾಧ್ಯತೆಯ ಸುಳಿವನ್ನು tejaswi yadav ಕೊಟ್ಟಿದ್ದಾರೆ, ಲಾಲೂ ಪ್ರಸಾದ್ ಯಾದವ್ ಅವರ ಮಗ. ನೋಡಿ, ಹಿಂದೆ ಮತದಾರರು ಸೇರಿಕೊಂಡು ಆಳುವ ಸರ್ಕಾರವನ್ನು ಆಯ್ಕೆ ಮಾಡ್ತಾ ಇದ್ರು. ತಮ್ಗೆ ಯಾವ ಸರ್ಕಾರ ಬೇಕು, ಯಾವ ನಾಯಕ ಬೇಕು, ಯಾರು ನಮ್ಮ ಪ್ರತಿನಿಧಿ ಆಗಿರಬೇಕು ಅಂತ ಆಯ್ಕೆ ಮಾಡ್ತಾ ಇದ್ರು. ಈಗ ಆಳುವ ಸರ್ಕಾರವೇ ನಮ್ಗೆ ಯಾವ ಮತದಾರ ಬೇಕು ಅಂತ ಅವರೇ ಆಯ್ಕೆ ಮಾಡ್ತಾ ಇದ್ದಾರೆ. ಇದು ವಿಪರ್ಯಾಸ. ಇದು ಆಳುವ ಸರ್ಕಾರ ತನ್ನ ಮತದಾರ ಯಾರು ಅಂತ ಸರ್ಕಾರ ಬಂದು ಆಯ್ಕೆ ಮಾಡ್ತಾ ಇದೆ. ಮೊದಲು ಮತದಾರ ಸರ್ಕಾರವನ್ನು ಆಯ್ಕೆ ಮಾಡ್ತಾ ಇದ್ದ, ಇಷ್ಟೇ ವ್ಯತ್ಯಾಸ ಇಲ್ಲಿ. BJP ಏನು ಆದೇಶವನ್ನು ಮಾಡುತ್ತೋ ಚುನಾವಣಾ ಆಯೋಗ ಅದರ ಪ್ರಕಾರ ವರ್ತನೆ ಮಾಡ್ತಾ ಇದೆ. BJPಲಿ ನಕಲಿ ಮತದಾರರ ಪಟ್ಟಿಯನ್ನು ಬಳಕೆ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದೆ. ಹೀಗಾದರೆ ಈ ಚುನಾವಣೆ ಯಾಕೆ ಬೇಕು? ಎಲ್ಲ ಅವ್ರದ್ದೇ ಮತಪಟ್ಟಿ, ಅವ್ರ ಕಡೆನೇ ಮತದಾರರು, ಅವ್ರಿಗೆ ಯಾರು ಬೇಕೋ ಅವರೇ ಮತದಾರರು ಅಂತ ಆಗಿಬಿಟ್ರೆ ಒಂದು ಎಲೆಕ್ಷನ್ ಅಂತ ಯಾಕೆ ಬೇಕು? ಬಹಿಷ್ಕಾರದ ಬಗ್ಗೆ ಇಂಡಿಯಾ ಒಕ್ಕೂಟ ಯೋಚನೆ ಮಾಡ್ತಾ ಇದೆ. ಅಂತಿಮ ನಿರ್ಧಾರಕ್ಕಿಂತ ಮುಂಚೆ ಒಮ್ಮೆ ನಾವು ಜನಾಭಿಪ್ರಾಯವನ್ನು ಕೇಳ್ತೀವಿ. ಮತಪಟ್ಟಿ ಪರಿಷ್ಕರಣೆ ಇದೆಯಲ್ಲ, ಇಡೀ ವೋಟರ್ ಲಿಸ್ಟನ್ನು ನಾವು ಪರಿಶೀಲಿಸ್ತೀವಿ, ಪರಿಷ್ಕರಣೆ ಮಾಡ್ತೀವಿ ಅಂತ ಮಾತಾಡ್ತಾ ಇದ್ದಾರಲ್ಲ, ಇದೇ ಒಂದು ದೊಡ್ಡ ಮೋಸದ ಅಭಿಯಾನ. ಹೇಗದು ಲೋಕಸಭಾ ಚುನಾವಣೆಗೆ ಇರದೇ ಇರತಕ್ಕಂಥ ಮತಪಟ್ಟಿ ಪರಿಷ್ಕರಣೆ ಈಗ ಆಗಿಬಿಡುತ್ತೆ? 5 ತಿಂಗಳು ಚುನಾವಣೆ ಇದ್ದಾಗ ಆಗುತ್ತೆ. ಆಗಸ್ಟ್ 1ಕ್ಕೆ ಇವರೊಂದು ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದ್ರೆ ಆಲ್ರೆಡಿ 56 ಲಕ್ಷ ಮತದಾರರನ್ನ ಡಿಲೀಟ್ ಮಾಡಿ ಬಿಸಾಕಿದ್ದಾರೆ ಇವರು. 56 ಲಕ್ಷ ಮತದಾರರು ಆಗಸ್ಟ್ 1ಕ್ಕೆ ಬಿಡುಗಡೆ ಆಗುತ್ತೆ ಮತದಾರರ ಪಟ್ಟಿ. 56 ಲಕ್ಷ ಮತದಾರರ ಹೆಸರನ್ನು ಕೈಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಏನು ಅರ್ಥ ಇದಕ್ಕೆ? ಲೋಕಸಭೆಯಲ್ಲಿ ಹಾಗಾದರೆ ಲೋಕಸಭೆಯಲ್ಲೇ ಮಾಡಬೇಕಾಗಿತ್ತಲ್ಲ ಈ ಕೆಲಸನ, ಅವತ್ತು ಯಾಕೆ ಮಾಡಲಿಲ್ಲ? ವಿಧಾನಸಭೆಗೆ ಏನು ಬೇಕೋ ಅದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ tejaswi yadav ಆರೋಪ ಮಾಡ್ತಿರೋದು.
उससे बात करेंगे। जब आप जो है चुनाव ईमानदारी से कराइएगा ही नहीं, जो BJP voter list देगी आप उसी वोटर लिस्ट पे आप चुनाव कराइएगा, तो चुनाव का क्या मतलब है? election commission को बोल दे, एक्सटेंशन दे दे सरकार को। जब खोल के ही नंगापन आ गया इन लोगों में, बेईमानी कर रहे हैं, तो एक्सटेंशन दे दे। चुनाव क्यों करा रहे हो भाई? बनाए रखो अपने आकाओं को। तो लोकतंत्र ही नहीं है। लोकतंत्र को वही तो लड़ाई है, एक तरफ लोकतंत्र को खत्म करने की उनकी लड़ाई।